ಯಾವ ಸತ್ತಾನೀಗ?
ಚಿಕ್ಕವನು.
ಚಿಕ್ಕವನ್. ಏನ್ ಹೆಸರು ಅವನಿಗೂ?
ಶಶಿಕುಮಾರ್.
ಶಶಿಕುಮಾರ್ ಸತ್ತ. ಎಷ್ಟು ವಯಸ್ಸಿನಾಗ ಸತ್ತ ಅವನು?
ಚಿಕ್ಕ ವಯಸ್ಸಿತ್ತು, ಇಪ್ಪತ್ತಾರು.
ಇಪ್ಪತ್ತಾರ ಸತ್ತೋಗ್ಬಿಟ್ಟವ. ಹ್ಮ್ ಇನ್ನಿಬ್ರು ಮಕ್ಕಳು ಏನ್ ಮಾಡ್ತಾ ಇದ್ದಾರೆ ಈಗ?
ಹ್ಮ್. ಒಬ್ಬನ ಕೆಲ್ಸಕ್ಕೆ ಹೋಗ್ತಾನೆ, ಒಬ್ಬನ ಅಂಗಡಿ ಇಟ್ಕೊಂಡಿದ್ದಾನೆ.
ಅಂಗಡಿ ಇಟ್ಕೊಂಡಿದ್ದಾರೆ. ಈಗ ಅಂಗಡಿ ಇಟ್ಟು ಅವ್ರ ಮದುವೆ ಆಗಿದೆ. ಇಲ್ಲಿಂದ ಹೊರಟು ಹೋಗ್ಬೇಕು.
ಹ್ಮ್.
ಹೊರಟು ಹೋಗ್ತೀಯಲ್ಲ? ಹಾ, ಮತ್ತೇನ್ ಬೇಕು ನೀನ್ ಕೇಳು.
ಹ್ಮ್. ಆಯ್ತು ಆಯ್ತು.
ಹ್ಮ್ ಹ್ಮ್ ಆಮೇಲೆ ನೀನು ಹೋದ್ಮೇಲೆ ಈ ದೇಹದಲ್ಲಿರುವಂತ ಏನು ನಿನ್ನ ಜೊತೆಗೆ ತಗೊಂಡು ಬಂದಿಯಲ್ಲ, ಏನೇನ್ ತಗೊಂಡು ಬಂದಿ ರೋಗ?
ಹ್ಮ್. ಕಾಲು ನೋವು, ಕೈ ನೋವು, ಹೊಟ್ಟೆ ನೋವು.
ಹ ಹ್ಮ್ ಹ್ಮ್
ಆಯ್ತು.
ಹೊಟ್ಟೆ ನೋವು ಇಷ್ಟಂತೂ ಕೊಟ್ಟಿ.
ಹ್ಮ್. ಹ್ಮ್.
ಹ್ಮ್ ಯಾವುದು ಇಲ್ಲ ಈಗ ನಿನ್ನ ಮನಸ್ಸಿನ ಈಗ ಏನದಲ್ಲ ನೋವು ಎಲ್ಲ ಹೋಯ್ತೀಗ.
ಹ್ಮ್.
ಭಾರ ಕಡಿಮೆ ಆಗಿದೆ, ಕಡಿಮೆ ಆಯ್ತು.
ಹ್ಞೂ ಸರ್.
ಮೈಯೆಲ್ಲ ನೋಯಿಸೋದು ಕಡಿಮೆ ಆಗಿದೆ.
ಹ್ಞೂ.
ಹೊಟ್ಟೆ ನೋಸ್ತಾ ಇದೆ ನೋಡು, ಹೋಗಿದೆ.
ಇಲ್ಲ ಸರ್.
ಕಾಲು ಮೊಳಕಾಲು ನುಸ್ತಾ ಇದೆ ನೋಡು.
ಇಲ್ಲ ಸರ್.
ಹ್ಮ್ ಒಂದು ಶೂನ್ಯ. ಮಾತಾಡು. ಯಾರು ನೀನು? ನಿನ್ನ ಹೆಸರು ಏನು ಹೇಳು. ಹ್ಮ್ ಏನ್ ಹೆಸರು? ಹ್ಮ್ ನೀನು ಏನ್ ಹೆಸರು? ಏನ್ ಹೆಸರು?
ಗಿರಿಜಮ್ಮ.
ಗಿರ್ಜಮ್ಮ. ಗಿರ್ಜಮ್ಮ. ಹ್ಮ್ ಗಿರ್ಜಮ್ಮ, ನಾನು ಕೇಳುವ ಪ್ರಶ್ನೆಗಳಿಗೆ ಉತ್ತರ ಕೊಡಬೇಕು ಅಂದ್ರೆ ನಿನಗೆ ಇಲ್ಲಿಂದ ಬಿಡುಗಡೆ ಮಾಡ್ತೇನೆ ನಾನು. ನಿನ್ನ ಎಲ್ಲವನ್ನು ನಿನ್ಗೆ ಬಿಡುಗಡೆ ಮಾಡ್ತೀನಿ. ಏನ್ ಹೇಳಿದೆ ಹೆಸರು?
ಗಿರಿಜಮ್ಮ.
ಗಿರ್ಜಮ್ಮ. ಗಿರ್ಜಮ್ಮ, ಈ ದೇಹದಲ್ಲಿ ಬಂದು ಎಷ್ಟು ವರ್ಷ ಆಯ್ತು? ಎಷ್ಟು ದಿವಸ ಆಯ್ತು?
ಎರಡು ವರ್ಷ.
ಎರಡು ವರ್ಷ. ಎರಡು ವರ್ಷದಿಂದ ಇಲ್ಲಿದ್ದಿ, ಹೌದಾ? ಹಾ ಗಿರ್ಜಮ್ಮ, ನೀನು ಸತ್ತಾಗ ಎಷ್ಟು ವಯಸ್ಸಿತ್ತು? ಎಷ್ಟು ವಯಸ್ಸಿತ್ತು?
ಎಪ್ಪತ್ತು.
ಎಪ್ಪತ್ತು ವರ್ಷ ಇತ್ತ ನಿನ್ಗ? ಹಾ, ನೀ ಹೇಗೆ ಸತ್ತಿ? ಹ್ಮ್
ಹೊಟ್ಟೆ ನೋವು, ಕಾಲು ನೋವು, ಕೈ ನೋವು.
ಹಾ ಹ್ಮ್ ಹ್ಮ್ ಆತು, ನನ್ಗೆ ಗೊತ್ತಾಗ್ತದ, ಹೇಳು ಅಷ್ಟೇ. ಡ್ಯಾನ್ಸ್ ಮಾಡ್ಬೇಡ ನೀನು. ಹ್ಮ್ ಡ್ಯಾನ್ಸ್ ಮಾಡ್ಬೇಡ. ಹಾ, ಮತ್ತೇನೇನ್ ಬರ್ತದ? ಹಸಿವಾಕದೇನು? ಹಸಿವಾಕದ? ಮತ್ತೆ ಯಾಕೆ ಯಾಕೆ ತಿನ್ನೋದಿಲ್ಲ? ಯಾಕೆ ತಿನ್ನೋದಿಲ್ಲ? ಯಾಕೆ ತಿನ್ನೋದಿಲ್ಲ?
ನಾ ತಿಂತೀನಿ.
ನೀ ತಿಂತಿ?
ಹ್ಮ್.
ಮತ್ತ ಮತ್ತೆ ಈ ದೇಹಕ್ಕೆ ಏನ್ ಮಾಡಾಕತ್ತಿ?
ಹ್ಮ್. ಹ್ಮ್.
ಹ ನೀನೇ ತಿಂತೀಯಲ್ಲ?
ಹಾ ಹಾ ನಾನು ಬಿಟ್ಟು ಬಾ ಅಂತ ಹೇಳೀನಿ, ನಾನು ಬಿಟ್ಟು ಬಾ ಅಂತ ಹೇಳೀನಿ.
ಹಾ, ಹ್ಮ್, ಬಿಟ್ಟು ಬಾ ಅಂತ ಹೇಳಿ.
ಹ್ಮ್ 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 ನನ್ನ ಸಸ್ತೆಯರು ನನ್ನ ಮಕ್ಕಳ ಹತ್ರ ಬಿಟ್ಟು ಬಾ ಅಂತ ಹೇಳಿ ಇವ್ರು ಇಟ್ಕೊಂಡ್ ಕುಂತಾರ.
ಹ್ಮ್, ಹೌದಾ? ಹ್ಮ್,
ನಾ ಯಾಕೋ ನಾನು ಬಿಟ್ಟು ಬರ್ಲಿಕ್ಕೆ ನಾ ಒಯ್ತೀನಿ.
ಒಯ್ತಿ.
ಹ್ಮ್ ಹ್ಮ್
ಹ್ಮ್, ಅಲ್ಲ, ನಿನಗೆ ಎಪ್ಪತ್ತು ವರ್ಷ ಆಗಿತ್ತಲ್ಲ, ಹೌದಾ?
ಹ್ಮ್ ಹ್ಮ್
ನಿನಗ ಗಂಡ ಇದ್ದ
ಇಲ್ಲ. ಹ್ಮ್
ಅವಾಗ? ಎಷ್ಟು ವರ್ಷ ಆಯ್ತು ನಿನ್ ಗಂಡ ತೀರ್ಕೊಂಡ?
ಗಂಡ ಸತ್ತು ಜಾಸ್ತಿ ವರ್ಷ ಆಯ್ತು.
ವರ್ಷ ಆಯ್ತು.
ಹ್ಮ್
ಹ್ಮ್, ನಿಮ್ಮ ವಿಧವೆ ಆಗಿದ್ಲಿ, ಮಕ್ಕಳಿದ್ರೇನು?
ಹ್ಮ್ ಹ್ಮ್ ಮೂರು ಜನ ಗಂಡು ಮಕ್ಕಳು.
ಹಾ, ಏನ್ ಹೆಸರು ಅವ್ರದ್ದು?
ಒಬ್ಬ ಶಶಿಕುಮಾರ್, ಒಬ್ರು ಆನಂದ್,
ಹ್ಮ್ ಹ್ಮ್,
ಇನ್ನೊಬ್ಬನ ಸುನೀಲ್.
ಸುನೀಲ್.
ಹ್ಮ್ ಚಿಕ್ಕ ಮಗ ಸತ್ತೋಗಿದ್ದಾನೆ,
ಹೆಣ್ಮಕ್ಳು ಇರ್ಲಿಲ್ಲ. ಮಗ ಸತ್ತ. ಯಾವ ಸತ್ತಾನೀಗ?
ಚಿಕ್ಕವನು
ಚಿಕ್ಕವನ್. ಏನ್ ಹೆಸರು ಅವನಿಗೂ?
ಶಶಿಕುಮಾರ್.
ಶಶಿಕುಮಾರ್ ಸತ್ತ. ಎಷ್ಟು ವಯಸ್ಸಿನಾಗ ಸತ್ತ ಅವನು?
ಚಿಕ್ಕ ವಯಸ್ಸಿತ್ತು, ಇಪ್ಪತ್ತಾರು.
ಇಪ್ಪತ್ತಾರ ಸತ್ತೋಗ್ಬಿಟ್ಟವ. ಹ್ಮ್, ಇನ್ನಿಬ್ರು ಮಕ್ಕಳು ಏನ್ ಮಾಡ್ತಾ ಇದ್ದಾರೆ ಈಗ?
ಹ್ಮ್ ಒಬ್ಬನ ಕೆಲ್ಸಕ್ಕೆ ಹೋಗ್ತಾನೆ, ಒಬ್ಬನ ಅಂಗಡಿ ಇಟ್ಕೊಂಡಿದ್ದಾನೆ.
ಅಂಗಡಿ ಇಟ್ಕೊಂಡಿದ್ದಾರೆ. ಈಗ ಅಂಗಡಿ ಇಟ್ಟು ಅವ್ರ ಮದುವೆ ಆಗಿದೆ?
ಹ್ಮ್
ಮದುವೆ ಆಗಿದೆ. ಮಕ್ಕಳಿದ್ದಾರೆ ಅವ್ರಿಗೆ?
ಹ್ಮ್
ಹ್ಮ್, ಚೆನ್ನಾಗಿದ್ದಾರೆ ಅವರು.
ಹ್ಮ್
ಹ್ಮ್, ಗಿರಿಜಮ್ಮ, ಮತ್ತು ಈಗೆಲ್ಲ ಇದ್ಮೇಲೆ ನೀನ್ ಯಾಕೆ ಈಗ ಭೂತಾದಿ?
ನಾನು ಆಗ್ಬೇಕಂತ ನೀನು
ಹ್ಮ್, ಹೆಂಗಾದಿ?
ನನಗ ಸಾಯಿ ಹೊಡೆದ್ಬಿಟ್ರು.
ನಿನಗ್ ಸಾಯಿ ಹೊಡೆದ್ರು ಯಾವ ಕಾಲಕ್ಕೆ, ಯಾವ ಕಾರಣಕ್ಕೆ ಸಾಯಿ ಹೊಡೆದ್ರು ನಿನ್ಗೆ?
ಹ್ಮ್ ನಾನು ಭಾಳ ತೊಂದರೆ ಆಗಿದ್ದೆ,
ಅಲ್ಲ, ಎಪ್ಪತ್ತು ವರ್ಷ ಆಗಿತ್ತಲ್ಲ ನಿನ್ಗೆ, ನಿನ್ಗೆ ಕೊಲೆ ಮಾಡೋದು ಅವಶ್ಯಕತೆ ಏನಿತ್ತು ಅವ್ರಿಗೆ?
ಗೊತ್ತಿಲ್ಲ.
ಗೊತ್ತಿಲ್ಲ. ಹೆಂಗ್ ಎದರಿಂದ ಹೊಡೆದ್ರು ನಿನ್ಗೆ?
ಅದೇ ಊಟ ಮಾಡಿ ಮಲ್ಕೊಂಡಿದ್ದೀನಿ, ಮಲ್ಕೊಂಡ್ಬಿಟ್ರೆ ಅಲ್ಲೇ ಹೋಗ್ಬಿಟ್ಟಿದ್ರು.
ಅಲ್ಲೇ ಮುಗಿದು ಹೋಗ್ಬಿಡ್ತು.
ಅವರೇ ಅಡ್ಗೆ ಮಾಡ್ಕೊಡ್ತಿದ್ರು.
ಹ್ಮ್, ಯಾರು?
ಸೊಸೆ ಹತ್ರ ಹೋಗ್ಬೇಕು ಅಂದ್ರೆ ಸೊಸಿ ಹತ್ರ ಹೋಗಿದ್ದೆ, ನಾಲ್ಕು ದಿನ ಹೋಗಿದ್ದೆ.
ಹ್ಮ್ ಹ್ಮ್
ಅವಳು ಹೋಗಿ ಏನೋ ಮಾಡಿಸ್ಕೊಂಡ್ ಬಂದ್ಬಿಟ್ಲು.
ಹ್ಮ್
ಮನೆ ಬಂದೋಬಸ್ತು.
ಹ್ಮ್
ತಳಗಿನ ಹತ್ರ ಹೋಗ್ಬೇಕಂದ್ರು ತಳಗೂ ಹಾಕಿಬಿಟ್ಟಿದ್ರು.
ಹ್ಮ್
ಅದಕ್ಕೆ ಪಾಪು ಕಾಣ್ತು, ಈ ಪಾಪುನ ಹತ್ರ ಬಂದ್ಬಿಟ್ಟು.
ಇದು ಪಾಪು.
ಹ್ಮ್
ಈ ಪಾಪು ಎಷ್ಟು ವಯಸ್ಸಿತ್ತು ಅವಾಗ?
ಅವಳು ನಮ್ಮ ಭೇಟಿಗೆ ಬಂದು ಮೂರು ವರ್ಷ ಆಯ್ತು.
ಮೂರು ಬಿಲ್ಡಿಂಗ್ ಮೂರು ವರ್ಷ ಆಗಿತ್ತ.
ಹ್ಮ್ ಹ್ಮ್
ಸರಿ. ಹ್ಮ್, ಮತ್ತೆ ಈಗ ಏನ್ ನಿನ್ಗೆ ಏನ್ ಬೇಕೀಗ ಗಿರ್ಜಮ್ಮ?
ನಾನು ಬಿಟ್ಟು ಬರ್ಬೇಕು.
ನಿನಗೆ ಹೊರಗೆ ಹಾಕ್ಬೇಕು.
ಹ್ಮ್
ನಿನಗೆ ಮುಕ್ತಿ ಕೊಡಿಸಿದ್ರೆ ಹೋಗ್ತೀಯಾ?
ಹ್ಮ್ ಹ್ಮ್
ಹ್ಮ್, ಬೇರೆ ಜ ಬೇರೆ ಹೊಟ್ಟೆಯಲ್ಲಿ ಬೇರೆ ಹುಟ್ಟೆ ಹುಟ್ಟಿ ಬರಪ್ಪ. ಹ್ಮ್, ಬರುದಿಲ್ಲ? ಹ, ಯಾಕ?
ಹ್ಮ್ ಹ್ಮ್ ಸಾಕು, ನಾನು ಅಲ್ಲೇ ಹೋಗ್ತೀನಿ.
ಅಲ್ಲೇ ಹೋಗು, ನಿನಗೆ ಇಲ್ಲಿಂದ ಮುಕ್ತಿ ಕೊಡಿಸ್ತೇನೆ.
ಹ್ಮ್
ನೀ ಗಿರ್ಜಮ್ಮ ಇಲ್ಲಿಂದ ಹೊರಟು ಹೋಗ್ಬೇಕು. ಹೊರಟು ಹೋಗ್ತೀಯಲ್ಲ? ಹ, ಮತ್ತೇನ್ ಬೇಕು ನೀನ್ ಕೇಳು.
ಹ್ಮ್ ಆಯ್ತು ಆಯ್ತು.
ಹ್ಮ್ ಹ್ಮ್ ಆಮೇಲೆ ನೀನು ಹೋದ್ಮೇಲೆ ಈ ದೇಹದಲ್ಲಿರುವಂತ ಏನು ನಿನ್ನ ಜೊತೆಗೆ ತಗೊಂಡು ಬಂದಿಯಲ್ಲ, ಏನೇನು ತಗೊಂಡು ಬಂದಿ ರೋಗ?
ಹ್ಮ್. ಕಾಲು ನೋವು, ಕೈ ನೋವು, ಹೊಟ್ಟೆ ನೋವು.
ಹ ಹ್ಮ್ ಹ್ಮ್
ಆಯ್ತು.
ಹೊಟ್ಟೆ ನೋವು ಇಷ್ಟಂತೂ ಕೊಟ್ಟಿ.
ಹ್ಮ್ ಹ್ಮ್ ಹ್ಮ್
ಹ್ಮ್ ಅದೆಲ್ಲನೂ ವಾಪಸ್ ತಗೋಬೇಕಲ್ವಾ ಗಿರ್ಜಮ್ಮ?
ಹ್ಮ್ ತೋತೀನಿ.
ಹ್ಮ್ ತಗೋ, ಎಲ್ಲ ರೋಗಗಳನ್ನು ವಾಪಸ್ ತಗೋ ತಗೋ. ಎಲ್ಲ ರೋಗಗಳನ್ನ ಯಾವ ನಿನ್ ನಿನ್ನ ನಿನಗಿದ್ದ ರೋಗಗಳು ಯಾವ ಈ ದೇಹದಲ್ಲಿ ಉಳಿಬಾರ್ದು. ತಗೊಳ್ತಾ ಇದೆಯಾ? ತಗೊಂತಾ ಇದೆಯಾ?
ಹ್ಮ್.
ತಗೊಂಡಿ? ಹಾ, ನೋಡ್ ಮತ್ತೇನೇನು ತಂದಿದ್ದಿ ನೋಡಿ ನಿನ್ ಜೊತೆಗೆ ಬರುವ ಹೊತ್ನಾಗ. ಹ್ಮ್ ಏನ್ ತಂದಿದ್ದಿ ಜೊತೆಗೆ? ಏನ್ ತಗೊಂಡು ಬಂದಿದ್ದಿ ನೀನು?
ಏನೋ ತಂದೆ.
ಏನು ತರಲಿಲ್ಲ, ಈ ರೋಗಗಳನ್ನ ಅಷ್ಟೇ ತಂದಿ.
ಹ್ಮ್ ಹ್ಮ್ ಹ್ಮ್
ಹ್ಮ್ ಹೋಯ್ತಲ್ಲ? ಹಾ, ಈಗ ಇದು ಹೋದ್ಮೇಲೆ ಈಕೆಗೆ ಸಂಪೂರ್ಣವಾಗಿ ಏನಪ್ಪಾ ಅಂದ್ರೆ ಆರೋಗ್ಯವಂತನನ್ನಾಗಿ ಮಾಡ್ಬೇಕಲ್ಲ, ಹೌದಾ ಗಿರ್ಜಮ್ಮ?
ಹ್ಮ್ ಹ್ಮ್.
ನಿನಗಂತೂ ಎಪ್ಪತ್ತು ವರ್ಷ ಆಗಿದೆ. ಹ್ಮ್ ಈಗೇನು ಆಶೆ ಇಲ್ಲ ಈಗ. ಹ್ಮ್ ಈಗ ನೋಡು, ಮತ್ತೇನೇ ನಿನ್ಗೇನಿದ್ರೆ ಕೇಳಿದ್ರೆ ಕೇಳು ಗಿರ್ಜಮ್ಮ, ನಿನಗೇನ್ ಬೇಕು? ಗಿರ್ಜಮ್ಮ, ನಿನ್ನ ಪತಿ ಹೆಸರೇನಿತ್ತು ಗಂಡಂದು?
ವೀರಪ್ಪ.
ವೀರಪ್ಪ.
ಹ್ಮ್.
ಏನ್ ಕೆಲಸ ಮಾಡ್ತಿದ್ದ ಅವನು?
ಅವನು ಮನೆಯಲ್ಲೇ ಇರ್ತಿದ್ದ ಸರ್.
ಮನೆಯಲ್ಲಿ ಇರ್ತಿದ್ದ?
ಹ್ಮ್.
ಅವನು ಮನೆ ಹೆಂಗ್ ನಡೀತಿತ್ತು ಊಟ?
ಸ್ವಂತ ಬಿಲ್ಡಿಂಗು, ಮಕ್ಕಳು ದುಡಿತಿದ್ರು ಸರ್.
ಹೌದಾ?
ಹ್ಮ್.
ಅದೇ ಬಿಲ್ಡಿಂಗ್ನಾಗಿತ್ರಿ? ಓ ಹ್ಮ್ ಹ್ಮ್ ಅದೇ ಬಿಲ್ಡಿಂಗ್ನಾಗ ನಿಮ್ಮ ಆರಾಮಿಂದ ಇದ್ದ.
ಹ್ಮ್.
ಹ್ಮ್ ಈಗ ಅವನು ಈಗ ನಿನ್ ಗಂಡ ತೀರ್ಕೊಂಡು ಎಷ್ಟು ವರ್ಷ ಆಯ್ತು?
ಒಂದು ಒಂದು ಐದಾರು ವರ್ಷ ಆಯ್ತು ಸರ್. ಅವ್ರಿಗೆ ಹಾರ್ಟ್ ಪ್ರಾಬ್ಲಮ್ ಆಗಿದೆ.
ಐದಾರು ವರ್ಷ. ಹಾರ್ಟ್ ಹಾರ್ಟ್ನಿಂದ ಹೋಗಿದ್ದು, ಹೌದಾ?
ಹ್ಮ್ ಹ್ಮ್.
ಹ್ಮ್ ಅವನ ಹೆಸರು ಏನಂದೆ?
ವೀರಪ್ಪ.
ವೀರಪ್ಪ. ನೆನ್ಪು ವಿಡಿಯೋ ಕೊಡ್ತೀನಿ. ಹಾಂ, ಆಯ್ತು, ಹೌದಾ? ಈಗ ನೋಡಮ್ಮ, ನಿನಗೆ ವಯಸ್ಸಾಗ್ಯದ. ಹ್ಞೂ ಈ ದೇಹಕ್ಕೆ ಏನು ರೋಗ ಕೊಟ್ಟು ಎಲ್ಲ ಮರಳಿ ತಗೋ. ತಗೊಳ್ತಾ ಇದೀಯಾ?
ಹಾಂ.
ತಗೋ. ನಿನ್ನ ಜೊತೆಗೆ ತಂದಂಥ ಯಾವ ವಸ್ತುಗಳು ಕೂಡ ಈ ದೇಹದಲ್ಲಿರಬಾರ್ದು. ಹ್ಞೂ ನಿನಗೆ ಇಲ್ಲಿಂದನೇ ಮುಕ್ತಿ ಕೊಡಿಸ್ತೀನಿ, ಆಯಿತು? ಹ್ಞೂ ಮತ್ತು ಯಾವ ಕಾಲಕ್ಕೂ ಪ್ರಭಾವತಿಯ ದೇಹದ ಸಮೀಪ ಬರ್ತಕ್ಕದ್ದಲ್ಲ. ಹಾಗಂತ ವಚನ ಕೊಡು ನನಗೆ. ಹ್ಮ್ ಪ್ರಭಾವತಿಯ ದೇಹದ ಸಮೀಪ ಬರ್ತಕ್ಕದ್ದಲ್ಲ, ವಚನ ಕೊಡು ಹಾಗೆ ನನಗೆ.
ಈ ಕೈಗೆ ಶಕ್ತಿ ಕೊಡ್ತೀನಿ, ಎತ್ತು ಹೇಳು ಹೇಳು. ಹ್ಞೂ ಹೇಳು.
ಬರಲ್ಲ.
ಪ್ರಭಾವತಿಯ ದೇಹದ ಸಮೀಪ ನಾನು ಬರುವುದಿಲ್ಲ,
ಬರಲ್ಲ ಸರ್.
ಬರೋದಿಲ್ಲ, ಹೌದಾ? ನಿನಗೆ ಇಲ್ಲಿಂದ ಬಿಡುಗಡೆ ಮಾಡ್ತೀನಿ, ಇನ್ಯಾವ ಕಾಲಕ್ಕೂ ಈ ಕಡೆ ಬರತಕ್ಕದ್ದಲ್ಲ. ಹ್ಞೂ ನಿನ್ನ ಮುಂದಿನ ಜೀವನ ಚೆನ್ನಾಗಿರ್ತದೆ ಗಿರಾಜಮ್ಮ, ಮುಂದಿನ ಜೀವನ ಮಾಡು. ಸುಮ್ಮನೆ ಬೇರೆಯವ್ರಿಗೆ ತೊಂದರೆ ಮಾಡ್ತಾ ಮಾಡ್ತಾ ನೀನು ಬೇರೆಯವ್ರಿಗೆ ಯಾಕೆ ತೊಂದರೆ ಕೊಡ್ತಿದ್ದಿ? ಹ್ಞೂ ನಿನಗೆ ತೊಂದರೆ ಕೊಟ್ಟರೆ ನಿನ್ನ ಮ ಮಕ್ಕಳು ಇದ್ರಲ್ಲ, ಮಕ್ಕಳು ಅವರು ಇದ್ರಲ್ಲ, ಮೊಮ್ಮಕ್ಕಳು ಇದ್ದಾರಲ್ಲ?
ಹಾಂ, ಇದ್ದಾರೆ ಸರ್.
ಹ್ಞೂ ಇದ್ದಾರ?
ಹ್ಞೂ,
ಹ್ಞೂ ನಿನ್ನ ಬೆಂಡ್ಲಿ ಬಿಲ್ಡಿಂಗ್ನಲ್ಲಿ ಎಷ್ಟು ಜನರಿಗೆ ಬಾಡಿಗೆ ಕೊಟ್ಟಿದ್ದಿ ನೀನು?
ಜಾಸ್ತಿ ಜನ ಇದ್ದಾರೆ.
ಎಷ್ಟು ಜನ?
ಇಬ್ಬರು ಇದ್ದಾರೆ ಸರ್.
ಮತ್ತೆ ಅಲ್ಲಲ್ಲ, ರೂಮ್ ಎಷ್ಟು ಅದಾವ?
ಆಯ್ತು, ರೂಮು ಮೂರು ಇದ್ದಾರೆ ಸರ್.
ಮೂರು ಮೂರು ಅದ. ಹಾಂ ಹ್ಞೂ ಆತಗೆ ನಾನೇನು ಹೇಳಿದನ್ನು ಕೇಳಿದೆಲ್ಲ ಗಿರ್ಜಮ್ಮ, ನಿನಗೆ ಇಲ್ಲಿಂದ ಮುಕ್ತಿ ಆಗ್ತದ. ನಿನ್ನ ಸ್ವಲ್ಪ ದಿವಸದಲ್ಲಿ ಬೇರೆಯೇ ಹೊಟ್ಟೆಯಲ್ಲಿ ಹುಟ್ಟಿ ಬರ್ಬೇಕು ನೀನು. ಹಾಂ, ಹೊಸ ಜೀವನ ಮಾಡಬೇಕು.
ಆಯ್ತು.
ಹಾಂ, ಆತು, ಈಗ ಹಿಂದಿನ ಜನ್ಮದ ಬೀಜ ಜೀವನ ಮುಗೀತು. ಹ್ಞೂ ಹ್ಞೂ ಹೋಗ್ತೀಯಾ?
ಹ್ಞೂ
ಗ್ಯಾರಂಟಿ? ಹ್ಞೂ ನೋಡು, ಆಮೇಲೆ ಈ ಕಡೆ ಬಂದೆ ಅಂದ್ರೆ ನಾನು ನಾನು ಮಾತ್ರ ನೀನು ಭಾಳ ಕೆಟ್ಟ ಪರಿಣಾಮ ಮಾಡ್ತೇನೆ ಅಂತ. ಹೌದಾ? ಹೌದಾ? ಹ್ಞೂ ಗಿರ್ಜಮ್ಮ, ನಾನು ಮೂರಂದ ತಕ್ಷಣ ಇಲ್ಲಿಂದ ಹೊರಗೆ ಹೋಗ್ಬೇಕು. ಒಂದು, ಎರಡು, ಮೂರು, ಹೊರಗೆ ನಡಿ ಹೊರಗೆ. ಹೋದಿ ಹೋದಿ. ಹಾಂ, ಈಗ ಹೋದ್ಲಿ, ಅದೇ ಹೋತು. ಹ್ಞೂ ಪ್ರಭಾವತಿ, ಇಷ್ಟರವರೆಗೆ ನಡೆದಂಥದ್ದು ಯಾವುದು ನೆನಪಿಡಬೇಡ. ಎರಡೂ ಕೈ ಕ ಎರಡೂ ಕೈ ಉಜ್ಜಿಕೊಂಡು, ಮುಖದ ಮೇಲೆ ಉಜ್ಜಿಕೊಂಡು, ಹುರುಪಿನಿಂದ ನಗ್ತಾ ನಗ್ತಾ, ಹ್ಞೂ ಕೈ ಉಜ್ಜಿಕೋ, ಕೈ ಉಜ್ಜಿಕೋ. ಹಾಂ, ನಗ್ತಾ ನಗ್ತಾ ಆರಾಮಾಗಿ ನೀನು ಮುಂದಿನ ಜೀವನ ಇದು ಮಾಡು. ಹ್ಞೂ ಭಾಳ ಬೇಗ ನೀನು ಆರಾಮಾಗ್ತೀಯ. ಹ್ಞೂ ಓಕೆ ಓಕೆ.
ಹಾಂ,
ಹ್ಞೂ ಪ್ರಭಾವತಿ, ನಿದ್ರೆ ಯಾಕೆ ಬಂದಿತ್ತು ನಿನಗೆ? ಹ್ಞೂ
ಗೊತ್ತಿಲ್ಲ ಸರ್.
ಯಾಕೆ ನಿನ್ನೆ ನಿದ್ರೆ ಮಾಡಿಲ್ಲ? ಹ್ಞೂ ಹ್ಞೂ ಎಷ್ಟು ಹೊತ್ತು ಮಲ್ಕೊಂಡಿದ್ದೆ ನೀನು?
ಇಲ್ಲ.
ಎಷ್ಟು ಹೊತ್ತು ಮಲ್ಕೊಂಡಿದ್ನಿ? ಹ್ಞೂ
ಗೊತ್ತಿಲ್ಲ.
ಹ್ಞೂ ಈಗೆಲ್ಲ ನಗ್ತಾ ನಗ್ತಾ ಜೀವನ ಮಾಡಬೇಕು, ಆರಾಮಾಗಿ ಊಟ ಮಾಡಬೇಕು. ಈ ನೋವು ಎಲ್ಲ ಹೋಗ್ಬಿಟ್ಟೆವ ಈಗ, ಯಾವುದೂ ಇಲ್ಲ ಈಗ. ನಿನ್ನ ಮನಸ್ಸಿನ ಈಗ ಏನದಲ್ಲ ನೋವು ಎಲ್ಲ ಹೋಯ್ತು ಈಗ. ಭಾರ ಕಡಿಮೆ ಆಗಿದೆ, ಕಡಿಮೆ ಆಯ್ತು.
ಹ್ಞೂ ಸರ್.
ಮೈಯೆಲ್ಲ ನೋಯಿಸೋದು ಕಡಿಮೆ ಆಗಿದೆ.
ಹ್ಞೂ.
ಹೊಟ್ಟೆ ನೋಸ್ತಾ ಇದೆ ನೋಡು, ಹೋಗಿದೆ.
ಇಲ್ಲ ಸರ್.
ಕಾಲು ಮೊಳಕಾಲು ನುಸ್ತಾ ಇದೆ ನೋಡು.
ಇಲ್ಲ ಸರ್.
ಹ್ಞೂ ಕೈಯಲ್ಲಿ ಹಿಂಗೆ ವ್ಯಾಯಾಮ ಮಾಡೋಂಗೆ. ಹ್ಞೂ ನೋಡು, ಜಡ್ಸು. ಹ್ಞೂ ಮೊಳಕಾಲು ನೋವು ಇದೇನಾ?
ಇಲ್ಲ ಸರ್.
ಇಲ್ಲ. ಮತ್ತೇನು ನೋವು ಇಲ್ಲಲ್ಲ? ಹ್ಞೂ ಹತ್ತು ನಿಮಿಷ ನೀ ಇಲ್ಲಿ ಎದ್ದು ಅಡ್ಡಾಡ್ಸು. ಹಾಂ ಹೇಳು ಅಪ್ಪ, ಆ ಡೋರ್ವರೆಗೆ ಹೋಗಿ ಬಾ. ಈಗ ಬಿಡು, ಕೈ ಹಚ್ಬಿಡು, ಈಗೇನು ಹಿಡಿಬೇಡ.
ಗಂಟ್ಲ ನೋವು ಅದೇನಿಲ್ಲ.
ಎಲ್ಲ ಎಲ್ಲ ಮುಗೀತು, ಅದೇನು ಬಂದಿತ್ತು ಎಲ್ಲ. ಹ್ಞೂ.